ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾಗಿ ಇವತ್ತು ಅಮೃತ ಸಿದ್ಧಿಯೋಗ. ಅಮೃತ ಸಿದ್ಧಿಯೋಗ ಅಂದ್ರೇನೆ ಅಮೃತ, ಅದರಲ್ಲಿ ಅಮೃತ ಇದೆ. ಸಿದ್ಧಿ ಅಂದ್ರೆ ನಿಮ್ದು ಏನೇ ಕೆಲಸ ಇರ್ಲಿ, ನೀವು ಸೈಟ್ ತಗೊಬೇಕಾ ಅಥವಾ ಮನೆ ತಗೊಬೇಕಾ, ಮತ್ತೆ ಮಕ್ಳು ಮಾತು ಕೇಳ್ತಾ ಇಲ್ವಾ, ಈ ತರ ಏನೇ ಕೆಲಸ ಇರ್ಲಿ, ನೌಕರಿ ಇರ್ಲಿ, ಎಲ್ಲದಕ್ಕೂ ಈ ಒಂದು ಅಮೃತ ಸಿದ್ಧಿ ಯೋಗ ಇವತ್ತು ಸೋಮವಾರ ಆಗಿರೋದ್ರಿಂದ ಈ ವಿಶೇಷವಾದ ಒಂದು ಅಭಿಷೇಕನ ಮಾಡ್ಕೊಂಡು ಈ ತರ ಮಾಡೋದ್ರಿಂದ ನಿಮ್ದು ಏನೇ ಕಷ್ಟಗಳಿರ್ಲಿ, ಯಾರಿಗ್ ಮದುವೆ ಸೆಟ್ ಆಗ್ತಿಲ್ಲ, ಮತ್ತೆ ಕೆಲವೊಬ್ಬರಿಗೆ ಮನೆಯಲ್ಲಿ ಅನೇಕ ರೀತಿ ಸಮಸ್ಯೆ ಕಾಡ್ತಾ ಇರುತ್ತೆ, ಈ ತರ ವಿಶೇಷವಾಗಿ ನಿಮ್ದು ಏನೇ ಸಮಸ್ಯೆ ಇದ್ರೂ ಕೂಡ ಈ ಒಂದು ವಿಶೇಷವಾದ ಸಂಚಿಕೆಯಲ್ಲಿ ನೋಡೋಣ. SDM channel ಮಂತ್ರ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕಾಪಾಡ್ಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ನಿಮ್ಮ ಜೀವನದ ದಾರಿಯನ್ನು ಬದಲಿಸಬಲ್ಲಂತ ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರ್ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಒಂದು 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಈ ಒಂದು ಅಮೃತ ಸಿದ್ಧಿ ಯೋಗ ದಿನ ಈ ಒಂದು ಸಮಯಕ್ಕೆ ನಾನು ಹೇಳಿದಂತ ಒಂದು ನಿಮ್ಮ ಕೋರಿಕೆಗಳನ್ನ ಯಾವ ರೀತಿ ಈಡೇರಿಸ್ಕೊಂಬಂದು ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ. ವಿಶೇಷ ಲೈವ್ ಕಾರ್ಯಕ್ರಮಕ್ಕೆ ನೋಡಿ, ಇದನ್ನು ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ಇದನ್ನ ರಾತ್ರಿ 11:11 ಮಾಡ್ಬೇಕಾಗತ್ತೆ ಅಥವಾ ಬೆಳಗ್ಗೆ 11:11 ಮಾಡ್ಬೇಕಾಗತ್ತೆ. ಸಮಯ ಇಲ್ಲಾಂದ್ರೆ ರಾತ್ರಿ 11:11 ಮಾಡ್ಕೊಳ್ಳಿ ಟೈಮ್ಗೆ. ಇಲ್ಲಾಂದ್ರೆ ಬೆಳಗ್ಗೆ ನಮಗೆ ಸಮಯ ಇದೆ, ಫ್ರೀ ಇದೀವಿ ಅಂದ್ರೆ ಬೆಳಗ್ಗೆ 11:11 ಮಾಡ್ಕೊಂಡು ವಿಶೇಷವಾಗಿ ಇದಕ್ಕೆ ವಿಶೇಷವಾಗಿ ಈ ಮಂತ್ರನ ಇವತ್ತು ಯಾರ್ಯಾರು ಏನೇನು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಇವತ್ತು ತುಂಬಾ ತುಂಬಾ ಚೆನ್ನಾಗಿದೆ, ಶುರು ಮಾಡ್ಬೋದು. ವಿಶೇಷವಾಗಿ ಇದಕ್ಕೆ ನೀರ್ ಹಾಕ್ಬಿಡಿ. ನೀರ್ ಹಾಕ್ಬೇಕಾದ್ರೆ ಕೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ವಿಶೇಷವಾಗಿ ತುಂಬಾ ಪವರ್ಫುಲ್ ಇದು ಈ ಅಭಿಷೇಕ. ಇದನ್ನ ನಾನು ಹೇಳ್ತೀನಿ ಎಲ್ಲ ಹಾಕ್ಬೇಕು ಅಂತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹಾಕಿ, ಸ್ವಲ್ಪ ಕುಂಕುಮ ಹಾಕಿ ನೋಡಿ. ಕುಂಕುಮ ಹಾಕ್ಬಿಟ್ಟು ಇದನ್ನ ಮಾಡಿ ಶಿವನಿಗೆ ತುಂಬಾ ಪವಿತ್ರವಾದಂತ ಒಂದು ಅಭಿಷೇಕ ಇದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಆ ಶಿವ ನಿಮ್ಗೆ ಅಷ್ಟೈಶ್ವರ ಕಾಪಾಡ್ಲಿ. ಓಂ ನಮಃ ಶಿವಾಯ. ಯಾರ್ಯಾರು ಲೈವಲ್ಲಿ ಇದ್ರೋ ಜೈ ಗಣೇಶ, ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಇವತ್ತು ಅಮೃತ ಸಿದ್ಧಿ ಯೋಗ ಇರೋದ್ರಿಂದ ನಿಮ್ಮೆಲ್ಲ ಎಲ್ಲಾ ಕೋರಿಕೆಗಳು ಸಿದ್ಧಿ ಆಗ್ಲಿ ಅಂತ ಕೇಳ್ಕೊಂಡ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸಮಯ 11 ಎಷ್ಟು 11ಕ್ಕೆ ಮಾಡ್ಕೊಬೋದು, ಇಲ್ಲ ರಾತ್ರಿ 11 ಎಷ್ಟು 11ಕ್ಕೆ ಮಾಡ್ಕೊಬೋದು. ವಿಶೇಷವಾಗಿ ಇದಕ್ಕೆ ಒಂದ್ ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೋಬೇಕಾಗತ್ತೆ.
ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಬಿಡಿ. ಓಂ ನಮಃ ಶಿವಾಯ. ಇನ್ನೊಂದೇನಪ್ಪ ಅಂದ್ರೆ, ಇವತ್ತು ಅಮೃತ ಸಿದ್ಧಿಯೋಗ ದಿನ. ನೀವು ಯಾರಿಗಾದ್ರೂ ಒಂದು 3 ಜನಕ್ಕೆ ಊಟ ಹಾಕೋದ್ರಿಂದ ನಿಮ್ದು ಹಣಕಾಸು ಆಗಿರ್ಬೋದು ಅಥವಾ ಅನ್ನದಾಗಿರ್ಬೋದು ಎಲ್ಲಾನು ಕೂಡ ನಿಮ್ಗೆ ಜಾಸ್ತಿ ಆಗ್ತದೆ. ಹಾಗಾಗಿ ವಿಶೇಷವಾಗಿ ಒಂದು 3 ಜನಕ್ಕೆ, ನಿಮ್ಗೆ ಆಗ್ಲಿ ಜಾಸ್ತಿ ಜನಕ್ಕೆ ಹಾಕುವಂತ ಇದ್ದಿದ್ರೆ ನಿಮ್ಗೆ ಹಾಕ್ಬೋದು, ಇಲ್ಲ ಒಂದು 3 ಜನಕ್ಕೆ ನೀವು ವಿಶೇಷವಾಗಿ 3 ಜನಕ್ಕೆ ಊಟ ಕೊಡ್ಸೋದ್ರಿಂದ ನಿಮ್ಮೆಲ್ಲ ಕರ್ಮ ಏನಿರುತ್ತೆ ಎಲ್ಲ ಹೋಗುತ್ತೆ. ಹಣಕಾಸು ಆಗಿರ್ಬೋದು, ದುಡ್ಡಿಂದು ಇದು ಎಲ್ಲ ಬರುತ್ತೆ ಅಂತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ನೀವು ಇದನ್ನ ವಿಶೇಷವಾಗಿ ಒಂದು ಗ್ಲಾಸಲ್ಲಿ ಹಾಕೊಂಡು ಹೋಗಿ ಆ ಶಿವನ ದೇವಸ್ಥಾನದ ಹತ್ರ ಮರ ಇರುತ್ತಲ್ಲ, ಬಿಲೋಪತ್ರೆ ಮರ ಆಗಿರ್ಬೋದು ಅಥವಾ ಬೇರೆ ಮರ ಆಗಿರ್ಬೋದು, ಹಿಡ್ಕೊಂಡು ಓಂ ನಮಃ ಶಿವಾಯ. ನಿಮ್ದು ಏನೇ ಕೋರಿಕೆಗಳಿದ್ರು, ಯಾರಾದ್ರೂ ಬಿಟ್ಟೋಗಿದ್ರು ಕೂಡ ಅವ್ರಿಗೂ ಕೂಡ ವಿಶೇಷವಾಗಿ ಮಾಡ್ಕೊಬೋದು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನಿಮ್ದೇನೇ ಕೋರಿಕೆಗಳಿದ್ರೆ ಕೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡಿ, ಈ ತರ ಮಾಡಿಕೊಂಡು ವಿಶೇಷವಾಗಿ ತುಂಬಾ ಪವಿತ್ರವಾದ ಇದು ಓಂ ನಮಃ ಶಿವಾಯ, ಓಂ ಮಂತ್ರ ಸಿದ್ಧಿ ಆಗಿದೆ. ಇದನ್ನ ತಗೊಂಡೋಗಿ ಶಿವನ ದೇವಸ್ಥಾನ ಹತ್ರ ಇಟ್ಬಿಡಿ. ನಿಮ್ಮೆಲ್ಲಾ ಕೋರಿಕೆಗಳು ಆದಷ್ಟು ಬೇಗ ಈ ಅಮೃತ ಸಿದ್ಧಿ ಯೋಗ ದಿನ ಆಗ್ಲಿ ಅಂತ ಕೇಳ್ಕೊಂತ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಜೈ ಗಣೇಶ್.